ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.
ಬಯಲು ಬಯಲನೇ ಬಿತ್ತಿ.
ಅಕ್ಕ ಮಹಾದೇವಿಯವರ ವಚನಗಳ ವಿಶ್ಲೇಷಣಾ ಸರಣಿಗೆ ಸ್ವಾಗತ. ಅಕ್ಕ ಮಹಾದೇವಿಯವರು ಅಂದ್ರೆ 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಂತ ನಮಗೆಲ್ಲ ಗೊತ್ತೇ ಇದೆ ಅಲ್ವಾ?
ಹೌದು ಹೌದು, ಶಿವನೇ ತನ್ನ ಪತಿಯಂತ ನಂಬಿ ಆ ಭಕ್ತಿ ಮಾರ್ಗದಲ್ಲಿ ನಡೆದವರು.
ನಿಜ. ಆ ಸಂಪೂರ್ಣ ಶರಣಾಗತಿ ವಾಸ್ತವವನ್ನೇ ಒಂಥರ ಬೇರೆ ರೀತಿಯಲ್ಲಿ ನೋಡುವ ಪ್ರಯತ್ನ ಇದು.
ಹೌದು, ಅಕ್ಕನ ವಚನಗಳಲ್ಲಿ ಅವರ ಜೀವನ, ಅವರ ಆಧ್ಯಾತ್ಮಿಕ ಹುಡುಕಾಟ ಎಲ್ಲವೂ ಕಾಣಿಸ್ತೆ. ಈ ವಚನದಲ್ಲಂತೂ ಅವರ ನಿಷ್ಠೆ, ಆ ಚನ್ನಮಲ್ಲಿಕಾರ್ಜುನ ಮೇಲಿನ ಸಂಪೂರ್ಣ ಶರಣಾಗತಿ, ಅಂದ್ರೆ ಪೂರ್ತಿ ತಮ್ಮನ್ನೇ ಒಪ್ಪಿಸ್ಕೊಳ್ಳೋ ಭಾವ ಇದೆಯಲ್ಲ, ಅದು ಸ್ಪಷ್ಟವಾಗಿ ಕಾಣುತ್ತೆ.
ಹೌದು, ಮೊದಲ ಸಾಲಲ್ಲೇ ಅದರ ತೀಕ್ಷ್ಣತೆ ಎದ್ದು ಕಾಣುತ್ತೆ.
ಖಂಡಿತ. ವಚನ ಶುರುವಲ್ಲೇ ಒಂಥರ ನಮ್ಗೆ ದಿಗ್ಭ್ರಮೆ ಆಗುತ್ತೆ. ಅಕ್ಕ ಹೇಳ್ತಾರೆ, ಕಿಡಿ ಕಿಡಿ ಕೆದರಿದಡೆ ಎನಗೆ ಹಸಿವು ತೃಷೆ ಅಡಗಿತ್ತೆಂಬೆನು. ಅಂದ್ರೆ ಬೆಂಕಿಯ ಕಿಡಿಗಳು, ಆ ಕೆಂಡುಗಳು ಮೈ ಮೇಲೆ ಬಿದ್ರೂ ಕೂಡ ಆ ಅನುಭವ ಹಸಿವು ನೀಗಿಸ್ತಾ ಹಾಗೆ ಅಂತಾರೆ.
ಇದು ಬರೀ ಸಹಿಸ್ಕೊಳ್ಳೋದಲ್ವಾ ಅಲ್ವಾ?
ಅಲ್ಲ ಅಲ್ಲ, ಅದಕ್ಕಿಂತ ಹೆಚ್ಚು ನೋವನ್ನೇ ಒಂದು ಆಧ್ಯಾತ್ಮಿಕ ಆನಂದವಾಗಿ ಪರಿವರ್ತಿಸೋದು. ಇದು ತುಂಬಾ ಅಪರೂಪದ ತೀವ್ರವಾದ ಪ್ರಯತ್ನ.
ನಿಜಕ್ಕೂ ಇದು ಅಸಾಮಾನ್ಯವಾದ ದೃಷ್ಟಿಕೋನ. ನೋವನ್ನು ಆನಂದವಾಗಿ ಪರಿವರ್ತಿಸೋದು. ಸಾಮಾನ್ಯ ಮನುಷ್ಯರಿಗೆ ಇಂಥ ಮನಸ್ಥಿತಿ ತಲುಪೋಕೆ ಆಗುತ್ತಾ, ಅಥವಾ ಇದು ಅಕ್ಕಲಂಥ ಮಹಾನ್ ವ್ಯಕ್ತಿಗಳಿಗೆ ಮಾತ್ರ ಸಾಧ್ಯನಾ?
ಅದು ಬಹಳ ಮುಖ್ಯವಾದ ಪ್ರಶ್ನೆ. ಬಹುಶಃ ಎಲ್ಲರಿಗೂ ಇದು ಸಾಧ್ಯವಿಲ್ಲದಿರಬಹುದು. ಸರಿ, ಆದರೆ ಅಕ್ಕ ಇಲ್ಲಿ ತೋರಿಸ್ತಾ ಇರೋದು ಭಕ್ತಿಯ ಒಂದು ತುತ್ತ ತುದಿ. ಆ ಪರಮಾತ್ಮ ಚನ್ನಮಲ್ಲಿಕಾರ್ಜುನನಲ್ಲಿ ಸಂಪೂರ್ಣ ಶ್ರದ್ಧೆ ಇಟ್ಕೊಂಡ್ರೆ ಈ ದೈಹಿಕ ಲೌಕಿಕ ಯಾತನೆಗಳನ್ನೆಲ್ಲ ಮೀರಿ ನಿಲ್ಬಹುದು ಅನ್ನೋ ಸ್ಥಿತಿ ಇದು.
ಅಂದ್ರೆ ನೋವನ್ನು ಇಲ್ಲ ಅಂತಲ್ಲ, ಅದರ ಅನುಭವವನ್ನೇ ಬೇರೆ ರೀತಿ ನೋಡ್ತಾರೆ.
ಹೌದು, ದೈವಿಕ ಸಂಕೇತವಾಗಿ ಕಾಣೋದು.
ಈ ಪರಿವರ್ತನೆಯ ಯೋಚನೆ ಮುಂದಿನ ಸಾಲುಗಳಲ್ಲೂ ಮುಂದುವರಿಯುತ್ತೆ ಅಲ್ವಾ? ಅಲ್ಲಿ ನೈಸರ್ಗಿಕ ವಿಕೋಪಗಳನ್ನು ಕೂಡ ಅವರು.
ಖಂಡಿತವಾಗಿ ಅದೇ ಭಾವ ಮುಂದುವರಿಯುತ್ತೆ. ಮುಗಿಲು ಹರಿದು ಬಿದ್ದೆಡೆ ಎನಗೆ ಮಜ್ಜಣೆ ಕೆರೆದರೆಂಬೆನು. ಅಂದ್ರೆ ಆಕಾಶವೇ ಹರಿದು ಛಿದ್ರವಾಗಿ ತಲೆ ಮೇಲೆ ಬಿದ್ರೆ ಅದನ್ನು ತನಗೆ ದೇವರು ಮಾಡಿದ ಪವಿತ್ರ ಸ್ನಾನ, ಅಭಿಷೇಕ ಅಂದ್ಕೊಳ್ತಾರಂತೆ. ಹಾಗೇನೆ ಗಿರಿಮೇಲೆ ಬಿದ್ದಡೆ ಎನಗೆ ಪುಷ್ಪವೆಂಬೆನು.
ದೊಡ್ಡ ಪರ್ವತವೇ ಉರುಳಿ ಮೈಮೇಲೆ ಬಿದ್ರೆ ಅದನ್ನು ತನಗೆ ಅರ್ಪಿಸಿದ ಹೂವುಗಳು ಅಂತ ತಿಳಿತಾರಂತೆ.
ಎಂಥ ಅದ್ಭುತ ಕಲ್ಪನೆ! ನಿಜಕ್ಕೂ ಭಯಾನಕವಾದ ವಿಪತ್ತುಗಳು ಅವು ಪವಿತ್ರ ಕ್ರಿಯೆಗಳಾಗ್ತವೆ, ದೇವರ ಅರ್ಪಣೆಗಳಾಗ್ತವೆ ಅವರ ಪಾಲಿಗೆ. ಇದು ನಮ್ಮ ಸಾಮಾನ್ಯ ಗ್ರಹಿಕೆ ಇದೆಯಲ್ಲ, ಅದಕ್ಕೆ ಪೂರ್ತಿ ವಿರುದ್ಧವಾಗಿದೆ. ಇದರ ಹಿಂದಿನ ಮನೋಭಾವ ಏನು?
ಇದರ ಹಿಂದೆ ಇರೋದು ಎಲ್ಲವನ್ನೂ ಚೆನ್ನಮಲ್ಲಿಕಾರ್ಜುನನಿಗೆ ಅರ್ಪಿಸುವ ಆ ಅಚಲವಾದ ಭಾವ. ಅಂದ್ರೆ ಜಗತ್ತಿನಲ್ಲಿ ನಡೆಯೋ ಒಳ್ಳೇದು ಕೆಟ್ಟದು, ಸುಖ ದುಃಖ ಎಲ್ಲವೂ ಅವನ ಲೀಲೆ ಅನ್ನೋ ದೃಢ ನಂಬಿಕೆ. ಹಾಗಾಗಿ ಕಷ್ಟಗಳು ವಿಪತ್ತುಗಳು ಕೂಡ ಆ ದೈವಲೀಲೆಯ ಒಂದು ಭಾಗ ಅಂತ ಸ್ವೀಕರಿಸಿದಾಗ ಅವುಗಳ ಸ್ವರೂಪವೇ ಬದಲಾಗತ್ತೆ.
ಹೌದು, ಆಗ ನೋವು ಭಯ ಹೋಗಿ ಅದು ಒಂಥರ ದೈವಿಕ ಸ್ಪರ್ಶದ ಅನುಭವ ಆಗತ್ತೆ ಅನ್ನೋ ಹಾಗೆ.
ನಿಖರವಾಗಿ ಅದೇ.
ಈ ಸಮರ್ಪಣಾ ಭಾವ ಇದೆಯಲ್ಲ, ಅದರ ಕೊನೆಯ ಹಂತ ಅದು ಕೊನೆಯ ಸಾಲಿನಲ್ಲಿ ಸ್ಪಷ್ಟವಾಗತ್ತೆ. ಚೆನ್ನಮಲ್ಲಿಕಾರ್ಜುನಯ್ಯ ಶಿರಹರಿದು ಬಿದ್ದಡೆ ಪ್ರಾಣ ನಿಮಗರ್ಪಿತವೆಂಬೇನು. ಇದು ನಿಜಕ್ಕೂ ಶರಣಾಗತಿಯ ಒಂದು ಪರಾಕಾಷ್ಠೆ ಅಂತಾನೆ ಹೇಳ್ಬೋದು.
ಹೌದು ಹೌದು, ಇದು ಸಂಪೂರ್ಣ ಸಮರ್ಪಣೆಯ ಅತ್ಯುನ್ನತ ಸ್ಥಿತಿ. ಇಲ್ಲಿ ನಾನು, ನನ್ನದು ಅನ್ನೋ ಅಹಂಕಾರ ಇದೆಯಲ್ಲ, ಅದು ಪೂರ್ತಿಯಾಗಿ ಕರಗಿ ಹೋಗುತ್ತೆ. ತನ್ನ ಅಸ್ತಿತ್ವವನ್ನೇ, ತನ್ನ ಪ್ರಾಣವನ್ನೇ ದೈವದಲ್ಲಿ ಒಂದಾಗಿಸೋ ತೀವ್ರವಾದ ಬಯಕೆ ಇದು. ಪ್ರಾಣವನ್ನೇ ದೇವರಿಗೆ ಅರ್ಪಿತ ಅಂತ ಹೇಳೋದು ಅಂದ್ರೆ ತನ್ನ ವೈಯಕ್ತಿಕ ಅಸ್ತಿತ್ವವನ್ನೇ ಮೀರಿ ನಿಲ್ಲೋದು.
ಇದು ಭಕ್ತಿಯ ಅತ್ಯುನ್ನತ ಅಭಿವ್ಯಕ್ತಿ.
ಖಂಡಿತ.
ಹಾಗಾದ್ರೆ ಈ ವಚನದಿಂದ ನಾವು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾದ್ದೇನಂದ್ರೆ, ಅಕ್ಕಮಹಾದೇವಿ ಕಷ್ಟಗಳನ್ನ ಸುಮ್ಮನೆ ಸಹಿಸಿಕೊಂಡವರಲ್ಲ, ಬದಲಾಗಿ ತಮ್ಮ ಅಚಲವಾದ ಭಕ್ತಿ, ಆ ಶರಣಾಗತಿಯ ಮೂಲಕ ಅವುಗಳ ಅರ್ಥವನ್ನೇ ಬದಲಾಯಿಸ್ಬಿಟ್ರು, ಅವುಗಳನ್ನೇ ದೈವಿಕ ಅನುಭೂತಿಯಾಗಿ ಪರಿವರ್ತಿಸ್ಕೊಂಡ್ರು.
ಹೌದು, ನಿಖರವಾಗಿ ಹೇಳಿದ್ರಿ. ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ ಚೆನ್ನಮಲ್ಲಿಕಾರ್ಜುನನ ಮೇಲಿನ ಆ ಅಪಾರವಾದ ಪ್ರೀತಿ, ಆ ಶರಣಾಗತಿ, ಅದರ ಮೂಲಕ ವಾಸ್ತವವನ್ನೇ, ರಿಯಾಲಿಟಿಯನ್ನೇ ಬೇರೆ ರೀತಿ ಗ್ರಹಿಸುವ, ಮರುವ್ಯಾಖ್ಯಾನಿಸುವ ಒಂದು ಅಸಾಧಾರಣ ಸಾಮರ್ಥ್ಯ ಅವರಲ್ಲಿತ್ತು. ಇದು ಕೇವಲ ನಂಬಿಕೆಯಲ್ಲ, ಇದು ಅನುಭವದ ಒಂದು ರೂಪಾಂತರ.
ಈ ಆಳವಾದ ಚರ್ಚೆಯ ನಂತರ ಒಂದು ಯೋಚನೆ ಹಾಗೆ ಉಳಿಯುತ್ತೆ. ಇಂತಹ ತೀವ್ರವಾದ ಪರಿವರ್ತನಾಶೀಲವಾದ ಭಕ್ತಿ ಇದೆಯಲ್ಲ, ಇದು ಕಷ್ಟ ಮತ್ತು ವಾಸ್ತವದ ಬಗ್ಗೆ ನಮ್ಗಿರುವ ಸಾಂಪ್ರದಾಯಿಕ ನೋಟಗಳನ್ನ ಹೇಗೆ ಪ್ರಶ್ನಿಸುತ್ತೆ ಅಂತ. ಸಾಮಾನ್ಯವಾಗಿ ನಾವು ಸಂಕಟದಿಂದ ಮುಕ್ತಿ ಬೇಕು ಅಂತ ಬಯಸ್ತೀವಿ, ಆದರೆ ಇಲ್ಲಿ ಸಂಕಟದ ಮೂಲಕವೇ ಅದರ ಸ್ವರೂಪವನ್ನೇ ಬದಲಾಯಿಸಿ ಮುಕ್ತಿಯನ್ನ ಕಂಡುಕೊಳ್ಳೋದು ಅಂದ್ರೆ ಏನರ್ಥ ಇರ್ಬೋದು? ಇದು ಬಹುಶಃ ನಾವೆಲ್ಲರೂ ಯೋಚಿಸಬೇಕಾದ ಒಂದು ವಿಷಯ.
ನಿಜಕ್ಕೂ ಅದು ಆಳವಾದ ಚಿಂತನೆಗೆ ಹಚ್ಚುವ ವಿಷಯ.